ಹಾಯ್ ಎವ್ರಿವನ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಅರ್ಪಿತಾ ಸಾನ್ವಿ. ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಆರಾಮಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಕಿವಿ ಓಲೆಗಳ ಆಲ್ರೆಡಿ ನೋಡ್ತಾ ಇದ್ದೀರಾ. ತುಂಬ ಒಳ್ಳೆಯ ಕಿವಿ ಓಲೆಗಳ ಡಿಸೈನ್ಸ್ಗಳನ್ನು ಇನ್ನೂ ಕೂಡ ನಾನು ನಿಮಗೆ the best ಕಿವಿ ಓಲೆಗಳ ಡಿಸೈನ್ಸ್ಗಳನ್ನು ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಅದಕ್ಕೆ ಮೊದಲು ನೀವೇನು ಮಾಡಬೇಕಾಗಿರೋದು ಹೇಳಿ? ಪಟಾಪಟ್ ಅಂತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ವಿಡಿಯೋನ ಲೈಕ್ ಮಾಡಿ ವೀಕ್ಷಕರೇ. ಸೊ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋನ ಲೈಕ್ ಮಾಡ್ತಾ ಇಲ್ಲ, ಬೇಗ ಬೇಗ ವಿಡಿಯೋನ ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ತಪ್ಪದೇ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ಸರ್ಕಲ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಯಾವುದಾದ್ರೂ ಐದು ಗ್ರಾಮ್ಸ್ ಒಳಗಡೆ, ಇವತ್ತಿನ ವಿಡಿಯೋ ಸ್ಪೆಷಲ್ ಆಲ್ರೆಡಿ ನಾನು ಹೇಳಿರೋ ಹಾಗೆ ಕಿವಿ ಓಲೆಗಳು, ಅದೆಲ್ಲ ನಿಮಗೆ ಇಲ್ಲಿ ನಾನು ತೋರಿಸುವಂಥ ಕಿವಿ ಓಲೆಗಳು ಐದು ಗ್ರಾಮ್ ಒಳಗಡೆ ಇರುವಂಥ ಕಿವಿ ಓಲೆಗಳನ್ನು, ಡಿಸೈನ್ಸ್ಗಳನ್ನು ತೋರಿಸ್ತಾ ಹೋಗ್ತೀನಿ. ವಿತ್ ಶಾಪ್ ಅಡ್ರೆಸ್ ಕೂಡ ಹೇಳ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅಡ್ರೆಸ್ ಕೂಡ ಸಿಗತ್ತೆ. ಸೊ ಹಾಗಾದರೆ ಬನ್ನಿ, ಪಟ್ಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಚಾಂದ್ವಾಲಿ ಓಲೆ. ಇದಕ್ಕೆ ಮುತ್ತುಗಳನ್ನು ಹಾಕಿದ್ದಾರೆ. ಹಾಗೆ ತುಂಬ ಸಿಂಪಲ್ ಆಗಿ ಕಿವಿ ಓಲೆಗಳನ್ನು ನೀವು ನೋಡಬೇಕು ಅಂತ ಇದ್ದರೆ, ಇದು ಕೂಡ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂತಹ ಚಿನ್ನದ ಕಿವಿ ಓಲೆಗಳು. ಸೊ ನೋಡಿ, ವೈಟ್ ಮುತ್ತುಗಳನ್ನು ಹಾಕಿದ್ದಾರೆ. ಸ್ವಲ್ಪ ದೊಡ್ಡ ಮುತ್ತನ್ನು ಮಧ್ಯದಲ್ಲಿ ಹಾಕಿದ್ದಾರೆ. ರೌಂಡಲ್ಲಿ ನಿಮಗೆ ಸ್ವಲ್ಪ ಮಾವಿನಕಾಯಿ ಡಿಸೈನ್ ಥರ ಡಿಸೈನ್ ಬಂದಿದೆ. ಸೊ ಇದು ಕೂಡ ನಿಮಗೆ ನಾನು ಇವತ್ತೇನು ತೋರಿಸ್ತಾ ಇದ್ದೀನಿ, ಈ ಎಲ್ಲ ಕಿವಿ ಓಲೆಗಳು ಜಸ್ಟ್ ಐದು ಗ್ರಾಮಲ್ಲಿರುವಂಥ ಕಿವಿ ಓಲೆಗಳು. ಸೊ ಇದು ಕೂಡ ನೋಡಿ, ನಿಮಗೆ ಗ್ರೀನ್ ಮತ್ತು ಮರೂನ್ ಕಲರ್ದು ಸ್ಟೋನ್ಗಳನ್ನು ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಕೂಡ ನಿಮಗೆ ಐದು ಗ್ರಾಮಲ್ಲಿರುವಂತಹ ಕಿವಿ ಓಲೆ. ಸೊ ನೋಡಿ, ಇದರಲ್ಲಿ ನಿಮಗೆ ಗ್ರೀನ್ ಮತ್ತು ಮೆರೂನ್ ಕಲರ್ದು ಸ್ಟೋನ್ ಇರೋದ್ರಿಂದ ಎಲ್ಲ ಥರದ ಡ್ರೆಸ್ ಆ್ಯಂಡ್ ಸ್ಯಾರಿಗಾಗಿರ್ಬೋದು ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಇದು ಕೂಡ ನಿಮಗೆ ಡೈಲಿ ಯೂಸ್ಗಂತೂ ತುಂಬಾ ಸೂಟಬಲ್ ಆಗಿರುವಂಥ ಕಿವಿ ಓಲೆ. ನೋಡ್ತಾ ಇದ್ದೀರಲ್ವ, ಸ್ವಲ್ಪ ನಿಮಗೆ ಡಿಫ್ರೆಂಟ್ ಲುಕ್ಕಲ್ಲಿದೆ. ತುಂಬ ಕಡಿಮೆ ಗ್ರಾಮ್ಸಲ್ಲಿರುವಂಥದ್ದು, ಜಸ್ಟ್ ಎರಡು ಗ್ರಾಮ್ಸಲ್ಲಿರುವಂಥ ಕಿವಿ ಓಲೆ. ಹಾಗೆ ನಿಮಗೆ ಇದಕ್ಕಿಂತ ಜಾಸ್ತಿ ಗ್ರಾಮ್ಸಲ್ಲಿ ನಾನು ತೋರಿಸ್ತಾ ಇರೋ ಕಿವಿ ಓಲೆಗಳನ್ನು ಇನ್ನೂ ಕೂಡ ಜಾಸ್ತಿ ಗ್ರಾಮ್ಸಲ್ಲಿ ನೀವು ಮಾಡಿಸ್ಕೊತೀನಿ ಅಂತ ಇದ್ದರೆ ಡೆಫಿನೆಟ್ಲಿ ಮಾಡಿಸ್ಕೊಬೋದು. ಸೊ ಇದು ಕೂಡ ನೋಡಿ, ಮ್ಯಾಟ್ ಫಿನಿಶಿಂಗಲ್ಲಿರುವಂತಹ, ಫ್ಲವರ್ ಡಿಸೈನಲ್ಲಿರುವಂತಹ, ಜೊತೆಗೆ ಇದು ಲಕ್ಷ್ಮಿ ಕಾಸು ಬಂದಿದೆ ಸೈಡಲ್ಲಿ, ಬಟ್ ನೋಡೋದಕ್ಕೆ ಫ್ಲವರ್ ಥರ ಕಾಣಿಸುತ್ತೆ. ಇದು ಕೂಡ ನಿಮಗೆ ಒಂದು ಬೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ಸ್ಯಾರಿಗಂತೂ, ಡ್ರೆಸ್ಗಂತೂ, ಗ್ರ್ಯಾಂಡ್ ಲುಕ್ಕಿಗಂತೂ ತುಂಬ ಚೆನ್ನಾಗಿ ಸೂಟ್ ಆಗುವಂಥ ಕಿವಿ ಓಲೆಗಳು. ಎಲ್ಲರೂ ಕೂಡ ಈ ಥರದ ಕಿವಿ ಓಲೆಗಳು ನಮ್ಮ ಹತ್ರನೂ ಇರಬೇಕಪ್ಪ ಅಂತ ಇಷ್ಟಪಡ್ತೀಯಲ್ವಾ? ಸೊ ಹಾಗಾಗಿ ಈ ಥರದ ಕಿವಿ ಓಲೆಗಳನ್ನು ಜಸ್ಟ್ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮಗೂ ಕೂಡ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ಈ ಒಂದು ಕಿವಿ ಓಲೆ ನೋಡಿ, ಜಸ್ಟ್ ಇದು ಕೂಡ ನಿಮಗೆ ಜಸ್ಟ್ ಎರಡು ಗ್ರಾಮಲ್ಲಿ ಇರುವಂಥ ಕಿವಿ ಓಲೆ. ವೈಟ್ ಕಲರ್ಸ್ದು ಸ್ಟೋನ್ಗಳು ಬಂದಿದೆ. ಸೊ ಇದು ಅಷ್ಟೇ, ನಿಮಗೆ ಜಸ್ಟ್ ತ್ರೀ ಗ್ರಾಮ್ಸಲ್ಲಿ ಇರುವಂಥ ಕಿವಿ ಓಲೆ. ತುಂಬ ಚೆನ್ನಾಗಿದೆ. ಡೈಲಿ ಯೂಸ್ಗಂತೂ ತುಂಬಾ ಕಂಫರ್ಟಬಲ್ ಆಗಿರುವಂಥ ಕಿವಿ ಓಲೆ ಅಂತಲೇ ಹೇಳ್ಬೋದು. ನಾನು ಕೆಲವೊಂದಿಷ್ಟು ಕಿವಿ ಓಲೆಗಳನ್ನು ಏನು ತೋರಿಸ್ತಾ ಇದ್ದೀನಿ, ಅದು ಗ್ರ್ಯಾಂಡ್ ಲುಕ್ಕಿಗೆ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಡೈಲಿ ಯೂಸ್ಗೆ ಅಷ್ಟು ಕಂಫರ್ಟಬಲ್ ಆಗಿ ಇರೋದಿಲ್ಲ. ಇಲ್ಲ, ನೀವು ಡೈಲಿ ಯೂಸಿಗೆ ಮಾಡ್ತೀನಿ, ನಮಗೆ ಪರವಾಗಿಲ್ಲ, ಇದು ಸ್ವಲ್ಪ ದೊಡ್ಡದಾಗಿರೋ ಕಿವಿ ಓಲೆನೇ ನಮಗೆ ಡೈಲಿ ಯೂಸಿಗೆ ಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಯೂಸ್ ಮಾಡ್ಬೋದು. ಬಟ್ ಬಾಳಿಕೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಎಲ್ಲೂ ಕೂಡ ನಿಮಗೆ ಹಾಳಾಗೋದಿಲ್ಲ. ಇದು ಕೂಡ ಒಂದು ಬೆಸ್ಟ್ ಡಿಸೈನ್. ಇದೆಲ್ಲ ನಿಮಗೆ ಮ್ಯಾಟ್ ಫಿನಿಶಿಂಗಲ್ಲಿ ಇರುವಂಥ ಕಿವಿ ಓಲೆ. ಸೊ ಇದು ಕೂಡ ನೋಡಿ ಚಕ್ರ ಟೈಪಲ್ಲಿ ಇರುವಂಥ ಕಿವಿ ಓಲೆ, ಜಸ್ಟ್ ಸಿಂಗಲ್ ಸ್ಟೋನ್ ಮಾತ್ರ ಹಾಕಿದರೆ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಸಿಂಪಲ್ ಆಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಸೊ ಈ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ವಿಡಿಯೋನ ಲೈಕ್ ಮಾಡಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಆದರೆ ವಿಡಿಯೋನ ಲೈಕ್ ಮಾಡೋದನ್ನು ಮಾತ್ರ ಮರೀತಾ ಇದ್ದೀರಾ ವೀಕ್ಷಕರೇ. ಸೊ ದಯವಿಟ್ಟು ತಪ್ಪದೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ವಿಡಿಯೋದ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ದಯವಿಟ್ಟು ರೆಡ್ ಕಲರ್ ಮಾರ್ಕಲ್ಲಿ ಇರುವಂತಹ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಸೊ ಇದಿಷ್ಟೇ ಅಲ್ಲ, ನಾನು ಮಾಡುವಂಥ ಎಲ್ಲ ಥರದ ವೀಡಿಯೋಸ್ಗಳು ಗೋಲ್ಡ್ ಆಗಿರ್ಬೋದು, ಹಾಗೆ ನಿಮಗೆ ಬೆಳ್ಳಿ ಸಿಲ್ವರಲ್ಲಿ ಮಾಡಿರುವಂತಹ ಒಡವೆಗಳಾಗಿರ್ಬೋದು, ಎಲ್ಲ ಕೂಡ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗೆ ನಾನು ಮಾಡ್ತಿರುವಂಥ ವೀಡಿಯೋಗಳೆಲ್ಲ ನಿಮಗೆ ಬರ್ತಾ ಇರುತ್ತೆ. ಸೊ ನಿಮಗೂ ಕೂಡ ಅವಾಗ ಏನಾಗುತ್ತೆ, ಕೆಲವೊಂದಿಷ್ಟು ಬೆಸ್ಟ್ ಡಿಸೈನ್ಗಳನ್ನು ಕಡಿಮೆ ಗ್ರಾಮ್ಸಲ್ಲಿ ಯಾವೆಲ್ಲ ಇದ್ದಾವೆ ಅಂತ ಹೇಳಿ ನೀವು ತಪ್ಪದೆ ವಾಚ್ ಮಾಡ್ಬೋದು. ಸೊ ಹಾಗಾದರೆ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈ ಎಲ್ಲ ಕಿವಿಯೋಲೆಗಳ ಡಿಸೈನ್ಸ್ಗಳನ್ನು ನಾನೇನು ತೋರಿಸ್ತಾ ಇದ್ದೀನಿ, ಇದು Muddegowdru Vinayaka jewellers shop ಮಂಡಿಪೇಟೆಯಲ್ಲಿರುವ ದಾವಣಗೆರೆಯಲ್ಲಿ ಈ ಒಂದು ಶಾಪ್ ಇರೋ ಅಂಥದ್ದು. ಸೊ ಈ ಶಾಪ್ನ ಕಂಪ್ಲೀಟ್ ಅಡ್ರೆಸ್ನ ನಾನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಹಾಗೆ ವಿತ್ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ನಿಮ್ಗೇನಾದರೂ ನೀವು ದಾವಣಗೆರೆಯವರಾಗಿದ್ದರೆ ಅದೇ ಶಾಪ್ಗೆ ವಿಸಿಟ್ ಮಾಡಿ. ಹಾಗೆ ನಾವು ದಾ ದಾವಣಗೆರೆಗಿಂತ ದೂರ ಇದ್ದೀವಿ, ಸೊ ನಾವೇನು ಮಾಡಬೇಕು ಅಂತ ಇದ್ದರು ನೋ ಪ್ರಾಬ್ಲಮ್, ನೀವು ರೆಗ್ಯುಲರಾಗಿ ಯಾವ ಜ್ಯುವೆಲರಿ ಶಾಪಲ್ಲಿ ಒಡವೆಗಳನ್ನು ಮಾಡಿಸ್ಕೊತೀರಾ ಆ ಒಂದು ಶಾಪ್ಗೆ ವಿಸಿಟ್ ಮಾಡಿ. ಇಷ್ಟು ಅಂದರೆ ನಿಮಗೆ ಇಷ್ಟ ಆದಂತಹ ಕಿವಿ ಓಲೆಗಳ ಡಿಸೈನ್ಸ್ನ ಸ್ಕ್ರೀನ್ಶಾಟ್ನ ತೆಗೆದು ಅವರಿಗೆ ತೋರಿಸಿದ್ರೆ ನೀವು ಕೂಡ ಡೆಫಿನೆಟ್ಲಿ ಈ ರೀತಿಯಾದಂಥ ಡಿಸೈನ್ಸ್ಗಳನ್ನು ಮಾಡಿಸ್ಕೊಬೋದು ವೀಕ್ಷಕರೇ. ಸೊ ಹಾಗೆ ಇದು ಕೂಡ ನೋಡಿ ನಿಮಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ನಿಮಗೆ ಗ್ರೀನ್ ಕಲರ್ದು ಅಲ್ಲಿ ಏನು ಹಾಕಿದ್ದಾರೆ, ಒಂದು ಮಣಿಗಳನ್ನು ಹಾಕಿದ್ದಾರೆ. ಇದರಲ್ಲಿ ನಿಮಗೆ ಕಲರ್ಸ್ ಏನಾದರೂ ಮಣಿಗಳಲ್ಲಾಗಿರ್ಬೋದು ಅಥವಾ ಮುತ್ತುಗಳಲ್ಲಿ ಕಲರ್ಸ್ನ ಚೇಂಜ್ ಮಾಡಿಸ್ಕೊತೀನಿ ಅಂತ ಇದ್ದರೆ ಡೆಫಿನೆಟ್ಲಿ ನೀವು ಕಲರ್ಸ್ ಕೂಡ ಚೇಂಜ್ ಮಾಡಿಸ್ಕೊಬೋದು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಿವಿ ಓಲೆ. ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ಇದನ್ನೆಲ್ಲ ನೀವು ತುಂಬ ಚೆನ್ನಾಗಿ ಬಾಳಿಕೆ ಮಾಡ್ಕೊಬೋದು. ಏನಕ್ಕಂದರೆ ಕೆಲವೊಂದಿಷ್ಟು ಕಿವಿ ಓಲೆಗಳನ್ನು ನೋಡಿರ್ಬೋದು, ಆದಷ್ಟು ಬೇಗ ಮುರ್ಕೊಂಡು ಹೋಗುವಂಥದ್ದು ಆ ರೀತಿ ಎಲ್ಲ ಇರುತ್ತೆ. ಬಟ್ ಈ ಒಂದು ಕಿವಿ ಓಲೆಗಳು ನಿಮಗೆ ಬೇಗ ಎಲ್ಲೂ ಹಾಳಾಗೋದಿಲ್ಲ. ನೀವು ರೆಗ್ಯುಲರಾಗಿ ಯೂಸ್ ಮಾಡಿದ್ರು ಅಥವಾ ನೀವು ಪಾರ್ಟಿ ವೇರಿಗಷ್ಟೇ ಯೂಸ್ ಮಾಡಿದ್ರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಬಾಳಿಕೆ ಬರೋವಂಥದ್ದೇ, ತುಂಬ ಗಟ್ಟಿಯಾಗಿರುವಂಥ ಕಿವಿ ಓಲೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆಲ್ಮೋಸ್ಟ್ ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದೇ ಈ ಗ್ರೀನ್ ಮತ್ತು ಮೆರೂನ್ ಕಲರ್ ಸ್ಟೋನ್ ಆಗಿರ್ಬೋದು, ಮುತ್ತಾಗಿರ್ಬೋದು, ಮಣಿಗಳಾಗಿರ್ಬೋದು. ಇದೇ ರೀತಿಲಿ ಎಲ್ಲರೂ ಕೂಡ ಲಾಂಗ್ ಸರ ಆಗಿರ್ಬೋದು, ಕಿವಿ ಜುಮ್ಕಿಗಳಾಗಿರ್ಬೋದು, ಸೇಮ್ ಇದೇ ಎರಡು ಕಾಂಬಿನೇಷನಲ್ಲೇ ಮಾಡಿಸುವಂಥದ್ದು ಅಲ್ವಾ. ಸೊ ಹಾಗಾಗಿ ನಾನು ಕೂಡ ಈ ರೀತಿಯಾದ ಕಿವಿ ಓಲೆಗಳನ್ನೇ ತೋರಿಸ್ತಾ ಇದ್ದೀನಿ. ಇದು ಮುತ್ತಿನ ಕಿವಿ ಓಲೆ. ಹಾಗೆ ಇದು ನೋಡಿ ನಿಮಗೆ ಗ್ರೀನ್ ಕಲರ್ದು ಸ್ಟೋನ್ಗಳನ್ನು ಹಾಕಿರುವಂತಹ ಕಿವಿ ಓಲೆ ಚಕ್ರ ಟೈಪಲ್ಲಿದೆ, ತುಂಬ ಬ್ಯೂಟಿಫುಲ್ ಆಗಿದೆ.
ಇದೆಲ್ಲ ನಿಮಗೆ ಜಸ್ಟ್ ಐದು ಗ್ರಾಮ್ ಒಳಗಡೆ ಇರುವಂಥ ಕಿವಿ ಓಲೆಗಳಂತಲೇ ಹೇಳ್ಬೋದು. ಸೊ ಹಾಗಾದರೆ ನೀವು ಮುತ್ತಿನಲ್ಲಿ ನೋಡ್ತೀನಿ ಇನ್ನೊಂದೆರಡು ಡಿಸೈನ್ಗಳಂತ ಹೇಳಿದ್ರೆ, ಇದು ಕೂಡ ನೋಡಿ ನಿಮಗೆ ಮುತ್ತಿನ ಡಿಸೈನಲ್ಲಿರುವಂಥ ಒಂದು ಕಿವಿ ಓಲೆ ಫ್ಲವರ್ ಟೈಪಲ್ಲೇ ಇದೆ. ಬಟ್ ನಿಮಗೆ ಅದರ ಲಾಸ್ಟ್ ಎಂಡಿಂಗಲ್ಲಿ ನಿಮಗೆ ಏನು ಮಾಡಿದ್ದಾರೆ, ಒಂದಷ್ಟು ವೈಟ್ ವೈಟ್ ಮುತ್ತುಗಳನ್ನು ಹಾಕಿದ್ದಾರೆ. ಇದು ಕೂಡ ನಿಮಗೆ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸುವಂಥದ್ದು. ಸೊ ಇದು ಅಷ್ಟೇ ನಿಮಗೆ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್, ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳೇ ಇವೆಲ್ಲ. ನಿಮಗೆ ನೀವು ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನು ನೋಡಿರ್ಬೋದು, ಆದರೆ ಇದೆಲ್ಲ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಲುಕ್ ಇರುವಂಥದ್ದು, ಓಕೆನಾ. ಹಾಗೆ ಒಂದು ಗ್ರಾಮ್ ಎರಡು ಗ್ರಾಮಲ್ಲೂ ಕೂಡ ನಾನು ತುಂಬ ವೀಡಿಯೋಗಳನ್ನು ಮಾಡಿ ಶೇರ್ ಮಾಡಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಿಂದಿನ ವೀಡಿಯೋಗಳನ್ನು ದಯವಿಟ್ಟು ಚೆಕ್ ಮಾಡಿ ವೀಕ್ಷಕರೇ. ನಿಮಗೂ ಕೂಡ ತುಂಬ ಒಳ್ಳೆಯ ಡಿಸೈನ್ಸ್ಗಳಲ್ಲಿ ಡೈಲಿ ಯೂಸ್ಗಾಗಿರ್ಬೋದು, ಪಾರ್ಟಿ ವೇರ್ಗಾಗಿರ್ಬೋದು, ಲಾಂಗ್ ಸರ ಆಗಿರ್ಬೋದು, ನೆಕ್ಲೆಸ್, ಬ್ಯಾಂಗಲ್ಸು, ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಹಿಂದಿನ ವೀಡಿಯೋಗಳನ್ನು ಕೂಡ ಚೆಕ್ ಮಾಡಿ. ಸೊ ವಿಡಿಯೋ ಎಲ್ಲದಕ್ಕೂ ಕೂಡ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ಕೂಡ ನಿಮಗೆ ಇನ್ನೂ ಕೂಡ ಹೆಚ್ಚೆಚ್ಚಾಗಿ ವೀಡಿಯೋಗಳನ್ನು ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ನಿಮಗೂ ಕೂಡ ಕೆಲವೊಂದಿಷ್ಟು ಯಾವುದಾದ್ರೂ ಗೋಲ್ಡಲ್ಲಿ ತುಂಬ ಒಳ್ಳೆಯ ಡಿಸೈನ್ಸ್ಗಳು ಬೇಕಾಗಿದ್ದರೆ ಡೆಫಿನೆಟ್ಲಿ ನೀವು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much. ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. Thank you so much. Bye bye.